ಹೇಳಿ ಕೇಳಿ ಬೆಂಗಳೂರು ಮೈಸೂರು ಭಾಗದಲ್ಲಿ ಇವತ್ತು ಹೊಸ ತಡಕು ಅಂತಂದರೆ ಈ ನಾನ್ ವೆಜ್ ಊಟ ಇದೆಲ್ಲ ಭಾರಿ ಫೇಮಸ್ಸು. ಇಂಥ ಸಂದರ್ಭದಲ್ಲೇ ಕುಮಾರಸ್ವಾಮಿ ತಮ್ಮ ಆತ್ಮೀಯರೆಲ್ಲರನ್ನೂ ಕೂಡ ಇವತ್ತು ಊಟಕ್ಕೆ ಕರೆದಿದ್ರು ಬಾಡೂಟಕ್ಕೆ. ಅಧಿಕಾರಿಗಳಿಗೆ ಗೊತ್ತಾಯಿತು, ಅಧಿಕಾರಿಗಳು ಅಲ್ಲಿ ಮುಗಿಬಿದ್ರು, ಬಂದರು ಅಧಿಕಾರಿಗಳು, ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದರು. ಆದರೆ ಏನೂ ಸಿಗಲಿಲ್ಲ. ಬಾಡೂಟ ಸಿಗದೆ ಚುನಾವಣಾಧಿಕಾರಿಗಳು ವಾಪಸ್ಸಾದರು. ಬಾಡೂಟ ಸಿಗದೆ ವಾಪಸ್ಸಾದರು ಅಂತ ತಕ್ಷಣ ಪಾಪ ಊಟಕ್ಕೆ ಬಂದಿದ್ರು ಅಂತಲ್ಲ, ಅಲ್ಲಿ ಎಷ್ಟು ಜನಕ್ಕೆ ಊಟ ಮಾಡಿದ್ರು, ಏನು ಎತ್ತ, ಅದಕ್ಕೇನಾದರೂ ಉದ್ದೇಶ ಇದೆಯಾ ಅಂತ ಯಾವುದೇ ಕೇಸ್ ಹಾಕದನ್ನೇ ಅಧಿಕಾರಿಗಳು ವಾಪಸ್ ಹೋದರು. ಕೆಲಸ ಮಾಡೋರಿಗೆ ದೈನಂದಿನ ಊಟದ ವ್ಯವಸ್ಥೆ ಆಗಿತ್ತು, ಕೆಲ ಸ್ನೇಹಿತರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಏನು ಅಂತಂದರೆ ಒಂದು ಸಣ್ಣ ಪುಟ್ಟ ಘಟನಾವಳಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತವೆ. ಹಾಗಾಗಿ ಅಧಿಕಾರಿಗಳು ಕೂಡ ಈ ಕೇತಗಾನಹಳ್ಳಿಯಲ್ಲಿರುವಂಥ ಬಿಡದಿಯ ಕೇತಗಾನಹಳ್ಳಿ ಅಲ್ಲಿನ ತೋಟದ ಮನೆಗೆ ದಿಢೀರ್ ಭೇಟಿ ಕೊಟ್ಟರು.
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ 10 ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಬನ್ನಿ, ನಮ್ಮ ಪ್ರತಿನಿಧಿ ಸೈಯದ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸೈಯದ್, ಏನಿದೆ ಕಥೆ ಇದು? ಏನು ಅಂದರೆ ಈಗ ದಿಢೀರ್ನೆ ಅಧಿಕಾರಿಗಳು ಬಂದಿದ್ದರು, ಬೆಳಗ್ಗಿಂದ ನಾವು ಕೂಡ ಸುದ್ದಿ ಬಿತ್ತರ ಮಾಡಿದ್ವಿ. ಇವತ್ತು ತಮ್ಮ ಸ್ನೇಹಿತರಿಗೆ, ಆತ್ಮೀಯರಿಗೆ ಎಲ್ಲರನ್ನೂ ಊಟಕ್ಕೆ ಕರೆದಿದ್ದಾರೆ ಅಂತ. ಎಷ್ಟೊತ್ತಿಗೆ ಬಂದರು ಅಧಿಕಾರಿಗಳು? ಏನಾದರೂ ಅಲ್ಲಿ ಸಿಗ್ತಾ, ಏನಾದರೂ ಈ ರಾಜಕೀಯ ಚಟುವಟಿಕೆಗಳಾಗ್ತಿರುವಂಥದ್ದು ಆ ಥರದ್ದು ಏನಾದರೂ ಅನ್ನಿಸ್ತಾ?
ರಂಗನಾಥ್, ಖಂಡಿತವಾಗ್ಲು ಇವತ್ತೇನಿದೆ ಹೊಸ ತೊಡಕು ಇರುವ ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಮೈತ್ರಿ ನಾಯಕರು ಮತ್ತು ಸ್ಥಳೀಯ ಕಾರ್ಯಕರ್ತರು ಎಲ್ರಿಗೂ ಕೂಡ ಒಂದು ಬಾಡೂಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸೊ ಹೀಗಾಗಿ ಇವತ್ತು ಒಂದು ಬಾಡೂಟದ ವ್ಯವಸ್ಥೆ ದೊಡ್ಡ ವಿಜೃಂಭಣೆ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಒಂದು ಮಾಹಿತಿಯನ್ನು ಪಡೆದುಕೊಂಡಂತಹ ಒಂದು ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು ಚುನಾವಣಾ ಅಧಿಕಾರಿಗಳೆಂದ್ರೆ ಸರಿಯಾಗಿ 10:30ಗೆ ಅವ್ರು ಬಂದಿದ್ದಾರೆ. ಬಂದ ತಕ್ಷಣ ಅವರು ಒಳಗಡೆ ಹೋಗೋದಕ್ಕೆ ಕೆಲ ಏನು ಅಲ್ಲಿ ಸೆಕ್ಯೂರಿಟಿ ಏನಿದ್ರು ಅವ್ರು ಬಿಡ್ಲಿಲ್ಲ. ಹೀಗಾಗಿ ಕೆಲವೊಂದಿಷ್ಟು ಒಂದು ಗಲಾಟೆ ಗದ್ದಲ ಕೂಡ ಆಯ್ತು. ಯಾಕೆ ಬಿಡಲ್ಲ, ನಾವೆಲ್ಲ ಅವ್ರನ್ನ ಚೆಕ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ, ಯಾವುದೇ ಪರ್ಮಿಷನ್ ಅನ್ನು ಕೂಡ ತೆಗೆದುಕೊಂಡಿಲ್ಲ. ಸೊ ಹೀಗಾಗಿ ಎಷ್ಟು ಜನರಿಗೆ ಊಟ ಅಲ್ಲಿ ವ್ಯವಸ್ಥೆ ಆಗಿದೆ ಏನ್ಕತೆ ನಾವೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತ ಕಾರಣದಿಂದಾಗಿ ಕೆಲವೊಂದಿಷ್ಟುಗಳ ಕಾಲ ಚುನಾವಣಾಧಿಕಾರಿಗಳು ಗೇಟಲ್ಲಿ ನಿಂತ್ಕೊಡ್ತಾ ಇದ್ದಾರೆ. ನಂತರ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಬಹಳಷ್ಟು ಪಣ್ಣೆಗಳನ್ನು ಹಾಕಲಾಗಿತ್ತು, ಮತ್ತೆ ಒಂದು 100-150 ಚೇರ್ಗಳನ್ನು ಕೂಡ ಹಾಕಲಾಗಿತ್ತು. ಅವೆಲ್ಲವನ್ನೂ ಕೂಡ ಲೆಕ್ಕ ಮಾಡಿರುವಂತಹ ಅಧಿಕಾರಿಗಳು ಬಾಡೂಟ ಏನಾದ್ರು ಮಾಡಿದಾರ, ಇಲ್ಲಿ ಎಷ್ಟು ಮಟ್ಟಿಗೆ ಬಾಡೂಟದ ವ್ಯವಸ್ಥೆ ಆಗಿದೆ ಅಂತ ಕೂಡ ಎಲ್ಲ ಚೆಕ್ ಮಾಡಿದ್ರು. ಆದ್ರೆ ಅಲ್ಲಿ ಯಾವುದೇ ಒಂದು 250 ಅಷ್ಟು ಜನರಿಗೆ ದೊಡ್ಡ ಮಟ್ಟದ ಬಾಡೂಟದ ವ್ಯವಸ್ಥೆ ಎಲ್ಲ ಆಗಿರೋದನ್ನು ಕಾಣಲಿಲ್ಲ. ಮತ್ತೆ ಅವಾಗ ಯಾವುದೇ ದೊಡ್ಡ ಮಟ್ಟದ ಒಂದು ಮಾಡಿರೋದನ್ನು ಕೂಡ ಆಗ್ಲಿಲ್ಲ. ಸೊ ಹೀಗಾಗಿ ಯಾವುದೇ ಕೇಸಿನ ವಿಚಾರ ಕೂಡ ಇಲ್ಲ ಅನ್ನುವಂಥದ್ದನ್ನ ಖಾತ್ರಿಪಡಿಸುವಂತಹ ಚುನಾವಣಾಧಿಕಾರಿಗಳು ಈಗ ವಾಪಸ್ ಆಗಿರುವಂತದ್ದು. ರಂಗನಾಥ್,
ಓಕೆ ಸೈಯದ್, ಇದೇ ನಿಜವಾಗ್ಲೂ ಈ ಹೊಸ ತೊಡಕಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಂದಿದ್ದ ಅಥವಾ ಏನಾದರೂ ಕುಮಾರಸ್ವಾಮಿ ಅವರಿಗೆ ಹೊಸ ತೊಡಕನ್ನು ಏನಾದರೂ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಏನಾದರೂ ಯಾರಾದರೂ ಕಂಪ್ಲೇಂಟ್ ಮಾಡಿದ್ದ?
ಖಂಡಿತವಾಗ್ಲೂ ಇವಾಗಂತೂ ಯಾಕಂದ್ರೆ ನೀತಿ ಸಂಹಿತೆ ಜಾರಿ ಇರುವ ಕಾರಣದಿಂದಾಗ್ಲಿ ಪಕ್ಷ ಮತ್ತು ಪ್ರತಿಪಕ್ಷದ ನಡುವೆ ಈ ರೀತಿಯ ಒಂದು ತಿಕ್ಕಾಟ ಹಗ್ಗಜಗ್ಗಾಟ ಇದ್ದೇ ಇರುತ್ತೆ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೂಡ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಆ ಚುನಾವಣಾಧಿಕಾರಿಗಳಿಗೆ ಒಂದು ದೂರನ್ನ ಸಲ್ಲಿಸ್ತಾ ಇದ್ರು. ಏನಂತಂದ್ರೆ ಬಿಡದಿಯ ಕೇತಗನಹಳ್ಳಿಯ ತೋಟದಲ್ಲಿ ದೊಡ್ಡ ಮಟ್ಟದ ಒಂದು ವ್ಯವಸ್ಥೆ ಆಗ್ತಾ ಇದೆ, ತಾವು ಯಾಕೆ ಕ್ರಮ ಕೈಗೊಳ್ತಿಲ್ಲ ಅನ್ನೋದು. ಸೊ ಹೀಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ರೀತಿಯ ಅಡಚಣೆಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮೊದಲೇ ಪ್ರಿಪೇರ್ ಆಗಿರುವಂತಹ ಚುನಾವಣಾಧಿಕಾರಿಗಳಿದ್ದಾರೆ, ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿ ಈಗ ವಾಪಸ್ ಆಗಿರುವಂತದ್ದು ರಂಗನಾಥ್.
ಎಸ್, ಓಕೆ, ಧನ್ಯವಾದ. ಇದಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ನನ್ನ ತೋಟದ ಮನೆಯಲ್ಲಿ ಸುಮಾರು ಒಂದು 150 ಜನ ಕೆಲಸ ಮಾಡ್ತಾರೆ, ಅವ್ರಿಗೋಸ್ಕರ ಊಟದ ವ್ಯವಸ್ಥೆ ಮಾಡಿದ್ವಿ. ಹೊಸತಡಕು, ಹಿಂಗಾಗಿ ಕೆಲಸಗಾರರಿಗೆ ಊಟದ ವ್ಯವಸ್ಥೆ ಮಾಡಿದ್ವಿ. ನಾನೂ ಕೂಡ ತೋಟದ ಮನೆಗೆ ಹೋಗಿಲ್ಲ, ನನಗೆ ಸಂಬಂಧಪಟ್ಟಿರುವಂಥವರು ಕೂಡ ಹೋಗಿಲ್ಲ, ಬೆಂಗಳೂರಿನಲ್ಲೇ ಇದ್ದೀನಿ ಅನ್ನುವಂಥ ಮಾತನ್ನ HD Kumaraswamy ಹೇಳಿದ್ದಾರೆ.
ಇಲ್ಲಪ್ಪ, ನಾನು ಬಿಡದಿಗೆ ಹೋಗ್ತಾ ಇಲ್ಲ ಈಗ. ಇಲ್ಲೇ ಮೀಟಿಂಗ್ ಮುಗಿಸ್ಕೊಂಡಾಯ್ತು, ಚರ್ಚೆ ನಡೆಸಾಯ್ತು. ಬಿಡದಿಗೆ ಹೋಗೋ ಪ್ರಶ್ನೆ ಇಲ್ಲ. ಅಲ್ಲಿ ಔತಣ ಕೂಟ ನನ್ನ ಮನೆಯಲ್ಲಿ, ಅಲ್ಲಿ 150 ಜನ ಲೇಬರ್ಸ್ ಇದ್ದಾರೆ. ಲೇಬರ್ಸ್ಗೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಪ್ಪ, ನಾನು ಬಿಡದಿಗೆ ಹೋಗ್ತಾ ಇಲ್ಲ ಈಗ. ಇಲ್ಲೇ ಮೀಟಿಂಗ್ ಮುಗಿಸ್ಕೊಂಡಾಯ್ತು, ಚರ್ಚೆ ನಡೆಸಾಯ್ತು. ಬಿಡದಿಗೆ ಹೋಗೋ ಪ್ರಶ್ನೆ ಇಲ್ಲ. ಅಲ್ಲಿ ಔತಣ ಕೂಟ ನನ್ನ ಮನೆಯಲ್ಲಿ, ಅಲ್ಲಿ 150 ಜನ ಲೇಬರ್ಸ್ ಇದ್ದಾರೆ. ಲೇಬರ್ಸ್ಗೆ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ DK Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವ್ಯಾರನ್ನಾದ್ರೂ ಕರೆದು ಊಟಕ್ಕೆ ಹಾಕಿದ್ರೆ ಒಂದು ದೊಡ್ಡ ಸದ್ದು ಮಾಡ್ತೀರಿ, ಕಂಪ್ಲೇಂಟ್ ಮಾಡ್ತೀರಿ, ಆದರೆ ಈಗ ನೀವೇ ಊಟಕ್ಕೆ ಹಾಕ್ತಾ ಇದ್ದೀರಿ. ಬೆಂಗಳೂರಿನಲ್ಲಿ DK Shivakumar ಮಾತಾಡಿದ್ದಾರೆ. ನಾವೇನಾದರೂ ಊಟ ಕೊಡಿಸ್ಬಿಟ್ರೆ ಅದೊಂದು ದೊಡ್ಡ ದೂರ ಆಗ್ಬಿಡುತ್ತೆ, ಓ ಕಂಪ್ಲೇಂಟ್ ಮಾಡ್ತೀರಿ, ಪರ್ಮಿಷನ್ ತಗೊಂಡು ನಾವು ಊಟಕ್ಕೆ ಹಾಕಿದ್ವಿ 500 ಜನರಿಗೆ, ಈಗ ಅವರೂ ಕೂಡ ಕೊಡೋಕೆ ಹೊರಟಿದಾರಂತೆ, ಬಿಡಿ ಈಗ ಅದಿಲ್ಲ ಯಾಕೆ ಮುಂದೆ ಮಾತಾಡೋಣ ಅನ್ನುವಂಥ ಮಾತನ್ನು ಕೂಡ DK Shivakumar ಹೇಳಿದ್ದಾರೆ.
ಮಠಕ್ಕೆ ಹೋಗೋದು, ಪಾಪ ಸ್ವಾಮಿಗಳನ್ನ ಭೇಟಿ ಮಾಡೋದು, ಇವತ್ತು ಬೆಳಗ್ಗೆ ನಾವು ಭೇಟಿ ಮಾಡೋದು ಅಂತ ಟಿವಿಲಿ ಹೇಳ್ತಾ ಇದ್ರು. ನಮ್ಮ ಹುಡುಗರುಗಳು ಊಟಕ್ಕೆ ಅದೇನೋ ಒಂದು ಊಟ ಕೊಟ್ಟರು, ಇನ್ನು 500 ಜನಕ್ಕೆ ಪರ್ಮಿಷನ್ ತೊಗೊಂಡಿರಂತೆ, ಅದಕ್ಕೆ ಕಂಪ್ಲೇಂಟ್ ಫೈಲ್ ಮಾಡಿಸ್ಕೊಟ್ರು. ಈಗ ಅವ್ರು ಊಟ ಕೊಡೋದಕ್ಕೆ ನನಗೆ ಬಂದು ನೀವು ಯಾರೋ ಟಿವಿಲಿ ಕೇಳ್ತಾ ಇದ್ದೀರಾ, ಏನೋ ಅವ್ರೇನೋ ಬಾಡೂಟ ಅನ್ನಾರ ಮಾಡ್ಕೊಳ್ಳಿ, ಯಾವ ಊಟಾರ ಹಾಕೊಳ್ಳಿ, ನಾನು ಯಾಕೆ ಹಾಂ ವಸ್ತು ಹಾಂ
ಹೊಸ್ತಡ್ಕು ನಿಮ್ಮನ್ನು ಕರೆದಿಲ್ವಲ್ಲ ಸರ್, ಈಗ ನಿಮ್ಮನ್ನು ಕರೀಲಿಲ್ವಲ್ಲ.
ವಸ್ತು ಊಟಾರ ಹಾಕೊಳ್ಳಿ, ಏನಾರು ಹಾಕೊಳ್ಳಿ, ನಾವೇ ಅದಕ್ಕೆಲ್ಲ ರಾಜಕಾರಣ ಅಂತ ಎಷ್ಟು ಸಾವಿರ ಜನಕ್ಕಾರ ಹಾಕೊಳ್ಳಿ, ನಮಗೇನು ಬೇಜಾರೇನಿಲ್ಲ. ನೀವು ಓಟ್ ಬನ್ನಿ, ನೀವೇ ಟಿವಿಲಿ ತೋರಿಸ್ತಾ ಇದ್ದೀರಿ, ನೀವೇ ಹೋಗಿ ಊಟ ಮಾಡ್ಕೊಂಡು ಬನ್ನಿ.
ಎಲೆಕ್ಷನ್ ಕಮಿಷನರು ನೀವು ಎಲ್ಲ ಸೇರಿ ಊಟ ಮಾಡಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಮೇಲಿಂದ ಮೇಲೆ ಬ್ಯಾಕ್ ಟು ಬ್ಯಾಕ್ ಟ್ವೀಟ್ ಮಾಡ್ತಾ ಇದೆ, ಬೇರೆ ಬೇರೆ ಸಂದೇಶಗಳು ರವಾನಿಸ್ತಾ ಇದೆ. JDS ಪಕ್ಷದ ಹೆಡ್ ಆಫೀಸ್ನಂತಿರುವ ಬಿಡದಿ ತೋಟದ ಮನೆಯಿಂದ ಮದ್ಯ ಹಾಗೂ ಬಾಡೂಟದ ವಾಸನೆ ಬರ್ತಾ ಇದೆ. ಮದ್ಯ ಮತ್ತು ಮಾಂಸದ ರುಚಿ ತೋರಿಸಿ ಮತ ಕೇಳಲು ಮುಂದಾಗಿವೆಯಾ ಬಿಜೆಪಿ ಮತ್ತು JDS ಪಾರ್ಟಿಗಳು ಅನ್ನುವಂಥ ಇದು ಪ್ರಶ್ನೆ. ಬಾಟದ ವ್ಯವಸ್ಥೆ, ಬಾಡೂಟ ಮಾಡಿರುವಂಥ ವ್ಯವಸ್ಥೆ ಕುರಿತು ಮಾಹಿತಿಗಳಿದ್ರೂ ಕೂಡ ಪಾಪ ಅವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋ ರೀತಿಯಲ್ಲಿ ಸುಮ್ಮನಿದ್ದಾರೆ. ಸೋಲಿನ ಭಯದಲ್ಲಿರುವಂಥ ಬಿಜೆಪಿ ಮತ್ತು JDS ಪಕ್ಷಗಳು ಮದ್ಯ ಮಾಂಸದ ರುಚಿ ತೋರಿಸಿ ಮತ ಕೇಳಲಿಕ್ಕೆ ಹೊರಟಿವೆಯಾ ಅನ್ನುವಂಥ ಪ್ರಶ್ನೆ ಕಾಂಗ್ರೆಸ್ ಇದಕ್ಕೆ ಸಂಬಂಧಪಟ್ಟಂಗೆ ಟ್ವೀಟ್ ಮಾಡಿದೆ. ಇನ್ನು ಚುನಾವಣಾಧಿಕಾರಿಗಳು ಈ ಬಾಡೂಟದ ಆಮಿಷವನ್ನು ಕಂಡಿಲ್ವಾ, ಇವರೇನಾದರೂ ರೇಡ್ ಮಾಡದೇ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಕಾಂಗ್ರೆಸ್ ಹಾಕಿದೆ.